ಹಲೋ ಎಲ್ಲರಿಗೂ ನಮಸ್ಕಾರ, welcome back to Jet Set. ನಾನು ನಿಮ್ಮ ರಜನೀಶ್. ಹೇಗಿದ್ರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ರೆ ಅನ್ಕೊಂಡಿದ್ದೀನಿ. ತುಂಬ ದಿನಗಳ ನಂತರ ಮತ್ತೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಈ ದಿನ ನಾನು ಎಲ್ಲಿ ಹೋಗ್ತಾ ಇದ್ದೀನಿ, ಯಾವ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಈಗಾಗಲೇ ನಿಮಗೆ ಗೊತ್ತಾಗಿರ್ಬೋದು. ಹೌದು, ಶಿವಾಜಿನಗರದ ಸೆಂಟ್ ಮೇರೀಸ್ ಬೆಸಿಲಿಕಾದಲ್ಲಿ ಈಗಾಗಲೇ ನವೇನ ನಡೀತಾ ಇದೆ, ಶುರು ಆಗಿದೆ. ಇವತ್ತು ಎರಡನೇ ದಿನ. ಈ ದಿನ ನಾನು ಫ್ಯಾಮಿಲಿ ಸಮೇತ ನಾವು ಹೋಗ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ಅಲ್ಲಿನ ಡೆಕೋರೇಷನ್ ಹೇಗಿದೆ, ಅಲ್ಲಿನ ಕ್ರೌಡ್ ಹೇಗಿದೆ, ಅದೆಲ್ಲ ನಾನು ಈ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದರ ಸೆಂಟ್ ಮೇರೀಸ್ ಬೆಸಿಲಿಕಾ ಚರ್ಚನ್ನ ಇತಿಹಾಸದ ಬಗ್ಗೆ ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೀನಿ. ನೀವು ಯಾರಾದರೂ ಅದನ್ನ ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ, ಕಾರ್ಟಲ್ಲಿ ಹಾಕಿರ್ತೀನಿ ಮತ್ತು ವಿಡಿಯೋ ಎಂಡಿಂಗಲ್ಲಿ ಹಾಕಿರ್ತೀನಿ, ನೋಡಿ. ಇಷ್ಟು ದಿನ ನನ್ನ ಯೂಟ್ಯೂಬಲ್ಲಿ ತುಂಬ ಸಪೋರ್ಟ್ ಮಾಡಿದ್ದೀರಾ, ನನಗೆ ತುಂಬ ಪ್ರೀತಿ ಕೊಟ್ಟಿದ್ದೀರಾ. ಅದೇ ರೀತಿ ಈಗ ನಾನು ಇನ್ಸ್ಟಾಗ್ರಾಮಲ್ಲೂ ಸಹ ನನ್ನ ಪೇಜ್ನ ಓಪನ್ ಮಾಡಿದ್ದೀನಿ. ದಯವಿಟ್ಟು ನೀವು ಯಾರಾದರೂ ಇನ್ಸ್ಟಾಗ್ರಾಮಲ್ಲಿದ್ದರೆ ದಯವಿಟ್ಟು ನನ್ನ ಪೇಜ್ನ ಫಾಲೋ ಮಾಡಿ, ನನಗೆ ಸಪೋರ್ಟ್ ಕೊಡಿ. ಮತ್ತು ನಾವು ನೀವು ಮತ್ತೆ ಅದರಲ್ಲಿ ಕನೆಕ್ಟ್ ಆಗೋಣ. ಸರಿ, ಈಗ ಈ ವಿಡಿಯೋದಲ್ಲಿ ಶಿವಾಜಿನಗರ ಚರ್ಚು ಮತ್ತು ಕಮರ್ಷಿಯಲ್ ಸ್ಟ್ರೀಟ್ನ ಒಂದು ಝಲಕ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನೀವಿನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ, ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ ಬಟನ್ನ ಒತ್ತಿ. ಬನ್ನಿ, ಇನ್ನು ಲೇಟ್ ಯಾಕೆ, ಈ ವಿಡಿಯೋದೊಳಗೆ ಹೋಗೋಣ.
ಸೆಂಟ್ ಮೇರೀಸ್ ಬೆಸಿಲಿಕಾ ಹತ್ರ ಪಾರ್ಕಿಂಗ್ ಮಾಡೋದು ತುಂಬಾ ಕಷ್ಟ, ಆದ್ರಿಂದ ನಾವು ಬಸ್ಸಲ್ಲಿ ಹೋದ್ವಿ. ನಾವು ಹೋದಾಗ Kannada ಪೂಜೆ ನಡೀತಾ ಇತ್ತು. ಮೊದಲಿಗೆ ನಾವು Kannada ಪೂಜೆ ಅಟೆಂಡ್ ಮಾಡಿ ಆಮೇಲೆ ಶ್ರೈನ ದರ್ಶನ ಮಾಡೋಣ ಅಂತ ಹೋದ್ವಿ. ನಾವು ಒಳಗೆ ಹೋಗಿ ಕೂತ್ಕೊಳಕ್ಕೆ ಆಗ್ಲಿಲ್ಲ, ಕಾರಣ ಯಾಕಂದ್ರೆ ಅಷ್ಟು ಕ್ರೌಡ್ ಇತ್ತು, ನಮಗೆ Kannada ಪೂಜೆನ ಕೇಳಕ್ ಆಗ್ಲಿಲ್ಲ. ಆದ್ರಿಂದ ನಾವು ಹೊರಗಡೆನೆ ಕೂತ್ಕೊಂಡು Kannada ಪೂಜೆ ಕೇಳ್ತಾ ಇದ್ವಿ. ಆ, ಇದು ವಿಶೇಷವಾಗಿ ಜೂಬ್ಲಿ ವರ್ಷವನ್ನು ಆಚರಣೆ ಮಾಡ್ಕೊಂತಿರುವಂತ ದಂಪತಿಗಳಿಗಾಗಿ ಈ ಪೂಜೆನ ಅರ್ಪಣೆ ಮಾಡ್ತಿದ್ರು. ಅಷ್ಟೇ ಅಲ್ಲ, ಇಲ್ಲಿ ಪ್ರತಿ ವರ್ಷ ಸಾಮೂಹಿಕ ಮದುವೆ ನಡೆಯುತ್ತೆ. ಅದೇ ರೀತಿ ಈ ಸಹ ನಡೆಯಿತು. ಆದ್ರಿಂದ ಸ್ವಲ್ಪ ಪ್ರಾರ್ಥನೆ ಸ್ವಲ್ಪ ಲೆಂತ್ ಆಯ್ತು. ಅಲ್ಲಿಂದ ನಾವು ಹೋಗಿದ್ದು ಪರಮಪ್ರಸಾದವನ್ನು ಸ್ಥಾಪನೆ ಮಾಡಿದಂತ ಜಾಗಕ್ಕೆ.
ತುಂಬಾ ಜನ ಚರ್ಚಿಗೆ ಬರ್ತಾರೆ, ಶ್ರೈನ್ ನ ನೋಡ್ಕೊಂಡು ಹಾಗೆ ಹೊರಟೋಗ್ತಾರೆ. ಆದ್ರೆ ಈ ಪರಮಪ್ರಸಾದ ಸ್ಥಾಪನೆ ಮಾಡಿದಂತ ಜಾಗಕ್ಕೆ ಬರೋದಿಲ್ಲ. ಇದು ಪ್ರತಿ ವರ್ಷ ತುಂಬಾ ಬ್ಯೂಟಿಫುಲ್ ಆಗಿ ಡೆಕೋರೇಷನ್ ಮಾಡ್ತಾರೆ. ಈ ಸಲ ಸಹ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಏಳು ಭಾಷೆಗಳಲ್ಲಿ ಕನ್ಫೆಷನ್ ಸಹ ಇರುತ್ತೆ. ಸೊ ಕನ್ಫೆಷನ್ ಸಹ ಮಾಡ್ಬೋದು. ಅಲ್ಲಿಂದ ನಾವು ಹೋಗಿದ್ದು ಮುಖ್ಯವಾದಂತ ಜಾಗ ಅದೇ ಮಾತೆ ಮರಿಯಮ್ಮನವರ ಶ್ರೈನ್. ನಿಮಗೆ ಅಲ್ಲೇ ನಿಮಗೆ ಯು ಪಿ ಐ ಮಾಡಿ ಅಥವಾ ಕ್ಯಾಶ್ ಸಹ ಕೊಟ್ಟು ಅಲ್ಲಿ ಕ್ಯಾಂಡಲು ಮತ್ತೆ ಹೂವು ತಗೋಬೋದು. ನಾವು ಹೋದಾಗ ಸಹ ತುಂಬಾ ಕ್ರೌಡ್ ಇತ್ತು. ಈ ಸಲ ಸ್ವಲ್ಪ ಸ್ಟ್ರಿಕ್ಟ್ ಆಗಿದ್ದಾರೆ. ಕಾರಣ ಯಾಕಂದ್ರೆ ಅಲ್ಲಿ ಫೋಟೋಗಳು ಮತ್ತೆ ವಿಡಿಯೋ ತಗೊಳಕ್ಕೆ ತುಂಬಾ ಟೈಮ್ ಕೊಡ್ಲಿಲ್ಲ. ಆದ್ರೂ ನಿಮಗೋಸ್ಕರ ನಾನು ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ನವೇನ ದಿನಗಳಲ್ಲಿ ಅಂದ್ರೆ ಆಗಸ್ಟ್ ಇಪ್ಪತ್ತೊಂಬತ್ತರಿಂದ ಸೆಪ್ಟೆಂಬರ್ ಎಂಟು ಈ ದಿನಗಳಲ್ಲಿ ವಿಶೇಷವಾದಂತ ಹೂವಿನ ಅಲಂಕಾರವಾದಂತ ಮಾತೆ ಮರಿಯಮ್ಮನವರ ದರ್ಶನ ನೀವು ನೋಡ್ಬೋದು. ಹತ್ತು ದಿನಗಳಲ್ಲಿ ಹತ್ತು ವಿಶೇಷವಾದಂತ ಅಲಂಕಾರಗಳನ್ನ ಮಾಡ್ತಾರೆ. ಇವಾಗ ನೀವು ನೋಡ್ತಾ ಇರೋದು ಇದು ಎರಡನೇ ದಿನ. ನಮ್ಮ ದಕ್ಷಿಣ ಭಾರತದಲ್ಲಿ ಅಂದ್ರೆ ವೆಳಂಗಣಿ ಬಿಟ್ರೆ ಅತಿ ಹೆಚ್ಚು ಪ್ರಖ್ಯಾತಿ ಪಡೆದಂತ ಮಾತೆ ಮರಿಯಮ್ಮನವರ ಬೆಸಿಲಿಕಾ ಅಂದ್ರೆ ಅದು ನಮ್ಮ ಬೆಂಗಳೂರಿನ ಶಿವಾಜಿನಗರ. ಈ ಚರ್ಚಿನ ಬಗ್ಗೆ ನಾನು ಮೊದಲೇ ಹೇಳಿದಂತೆ ಒಂದು ವಿಡಿಯೋ ಮಾಡಿದ್ದೀನಿ. ಅದರ ಇತಿಹಾಸ ತುಂಬಾ ಬ್ಯೂಟಿಫುಲ್ ಆಗಿದೆ. ಆ ವಿಡಿಯೋ ಮಿಸ್ ಮಾಡದೆ ನೀವು ನೋಡಿ. ಯಾರಾದ್ರೂ ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡಿ. ಸೆಪ್ಟೆಂಬರ್ ಎಂಟರಂದು ನಡೆಯುವಂತ ತೇರಿನ ಮೆರವಣಿಗೆ ಇಲ್ಲಿ ಪ್ರತಿ ವರ್ಷ ಡಿಫ್ರೆಂಟ್ ಆಗಿರುತ್ತೆ, ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಅದನ್ನ ನಾನು ಖಂಡಿತ ನನ್ನ ವಿಡಿಯೋ ಮುಂದಿನ ದಿನಗಳಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಆ ಸಮಯದಲ್ಲಿ ಇಲ್ಲಿ ಸುಮಾರು ಐದು ಲಕ್ಷಕ್ಕೂ ಹೆಚ್ಚು ಜನ ಇಲ್ಲಿ ಸೇರ್ತಾರೆ. ಆ ಇಲ್ಲಿ ಮೊನ್ನೆ ಅಷ್ಟೇ ಕೋಡಿ ಸಹ ನಡೀತು, ಅಂದ್ರೆ ಧ್ವಜಾರೋಹಣ. ಆ ಸಮಯದಲ್ಲೂ ಸಹ ಸುಮಾರು ಒಂದು ಎರಡು ಲಕ್ಷ ಜನ ಸೇರಿದ್ರು ಇಲ್ಲಿ. ಇಲ್ಲಿ ಪ್ರತಿ ವರ್ಷ ತೇರಿನ ಉದ್ಘಾಟನೆ ಮಾಡೋದು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು. ಈ ಸಲ ಸಹ ಸಿದ್ದರಾಮಯ್ಯನವರು ಬರ್ತಾರೆ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಅವರೇ ಉದ್ಘಾಟನೆ ಮಾಡ್ತಾರೆ. ಅದನ್ನ ನಾನು ನಿಮ್ಗೆ ಮುಂದಿನ ದಿನಗಳಲ್ಲಿ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನಮ್ಮ ಕರ್ನಾಟಕದವರು ಮಾತ್ರ ಅಲ್ಲ, ಬೇರೆ ರಾಜ್ಯದಿಂದ ಸಹ ಇಲ್ಲಿಗೆ ಬಂದು ದರ್ಶನ ಪಡೀತಾರೆ ಆ ದಿನಗಳಲ್ಲಿ. ಸೆಂಟ್ ಮೇರೀಸ್ ಬೆಸಿಲಿಕಾ ಮಾತೆ ದರ್ಶನ ಪಡೆದು ನಾವು ಮುಂದೆ ಹೋಗಿದ್ದು ಹೊಟ್ಟೆ ಹಸಿತಾಯ್ತು. ಆದ್ರಿಂದ ಅಲ್ಲೇ ಶಿವಾಜಿನಗರದ ಪಕ್ಕದಲ್ಲಿರುವಂತ ಜಿ ವಿ ಗೌಡ್ರ ರೆಸ್ಟೋರೆಂಟ್ಗೆ ನಾವು ಹೋದ್ವಿ. ಇಲ್ಲಿ ಪ್ರತಿ ವರ್ಷ ನಾವು ಇಲ್ಲಿ ಬಂದ್ರೆ ಈ ಹೋಟ್ಲ್ ಬಂದೇ ಬರ್ತೀವಿ. ಯಾಕಂದ್ರೆ ಇಲ್ಲಿ ಬಿರಿಯಾನಿ ಮತ್ತೆ ಮುದ್ದೆ ಊಟ ತುಂಬಾ ಚೆನ್ನಾಗಿರುತ್ತೆ. ನಾವೆಲ್ಲ ಊಟ ಮಾಡಿ ಅಲ್ಲಿಂದ ಹೋಗಿದ್ದು ನಾವು ಕಮರ್ಷಿಯಲ್ ಸ್ಟ್ರೀಟ್ ಕಡೆ.
ಕಮರ್ಷಿಯಲ್ ಸ್ಟ್ರೀಟ್ ಅಲ್ಲಿ ನಾನು ಸಹ ಕೆಲಸ ಮಾಡಿದ್ದೀನಿ. ಆ, ಆದ್ರಿಂದ ಕಮರ್ಷಿಯಲ್ ಸ್ಟ್ರೀಟ್ ಅಲ್ಲಿ ನಾನು ಹೇಳುವಂತ ಜಾಗಗಳನ್ನು ನೀವು ಮೈಂಡಲ್ಲಿ ಇಟ್ಕೊಳ್ಳಿ. ಯಾಕಂದ್ರೆ ನೀವು ಯಾವಾಗಾದ್ರೂ ಈ ಕಡೆ ಬಂದಾಗ ಯಾವ ರೀತಿ ಯಾವ ಏರಿಯಾದಲ್ಲಿ ಪ್ರೈಸ್ ಇರುತ್ತಂತ ನಿಮ್ಗೆ ಹೇಳ್ತೀನಿ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಚರ್ಚಿನ ಮುಂಭಾಗ. ಇಲ್ಲಿ ನಿಮ್ಗೆ ಆ, ಸ್ವಲ್ಪ ಒಳಗೆ ಒಳಗಡೆ ಕಮರ್ಷಿಯಲ್ ಸ್ಟ್ರೀಟ್ ಒಳಗೆಯಿಂದ ಈಚೆ ಸ್ವಲ್ಪ ರೇಟ್ ಕಮ್ಮಿ ಇರುತ್ತೆ. ಇಲ್ಲಿ ಒಂದೊಂದು ಪ್ರಾಡಕ್ಟ್ಗಳು ಒಂದೊಂದು ಲೈನಲ್ಲಿ ಇರುತ್ತೆ, ಅಂದ್ರೆ ಒಂದೊಂದು ಏರಿಯಾ ಆ ಭಾಗಗಳಲ್ಲಿ ಇರುತ್ತೆ. ಆ ಒಂದು ಕಡೆ ಎಕ್ಸಾಂಪಲ್ ನಾನು ಹೇಳೋದಾದ್ರೆ ಒಂದು ಕಡೆ ಬ್ಯಾಗ್ಸ್ ಎಲ್ಲ ಒಂದ್ ಕಡೆ ಇರುತ್ತೆ, ಹಾಗೆ ಸ್ಯಾರೀಸ್ ಎಲ್ಲ ಒಂದೇ ಒಂದ್ ಏರಿಯಾ ಕಡೆ ಇರುತ್ತೆ. ಆ ಈ ರೀತಿ ನಾವು ತುಂಬಾ ದಿನ ಆಗಿತ್ತು ಬಂದು ಈ ಕಡೆ ಕಮರ್ಷಿಯಲ್ ಸ್ಟ್ರೀಟ್ ಕಡೆ, ಆದ್ರಿಂದ ನಾವೆಲ್ಲ ಶಾಪಿಂಗ್ ಎಲ್ಲ ಸ್ವಲ್ಪ ಮಾಡ್ಕೊಂಡ್ವಿ.
ಹ್ಮ್. ಬೇಡ. ಓಕೆನಾ? ಹ್ಮ್ ಹ್ಮ್ ಚೆನ್ನಾಗಿದೆ.
ನೀವೇನಾದ್ರೂ ಶಿವಾಜಿನಗರ ಬಂದು ಕಮರ್ಷಿಯಲ್ ಸ್ಟ್ರೀಟ್ ಬಂದು ಏನಾದ್ರೂ ಶಾಪಿಂಗ್ ಮಾಡ್ಬೇಕು ಅನ್ನೋ ಹಾಗಿದ್ರೆ ನಾನು ಹೇಳುವಂತ ಒಂದು ಪಾಯಿಂಟ್ ನ ನೆನಪಲ್ಲಿ ಇಟ್ಕೊಳ್ಳಿ. ಏನಂದ್ರೆ ನೀವು ಚರ್ಚಿಂದ ಸ್ಟ್ರೈಟ್ ಆಗೇ ಬಂದ್ರೆ ನಿಮ್ಗೆ ಲೆಫ್ಟ್ ಸೈಡ್ ತಗೊಂಡ್ರೆ ನಿಮ್ಗೆ ಬಜೆಟ್ ಫ್ರೆಂಡ್ಲಿ ಆಗಿರುವಂತ ಪ್ರಾಡಕ್ಟ್ಗಳು ನೀವು ಸಿಗುತ್ತೆ. ಓಕೆ, ಆದ್ರೆ ನೀವು ರೈಟ್ ಸೈಡ್ ತಗೊಂಡ್ರೆ ಮಸೀದಿ ಆಪೋಸಿಟ್ ಇರುವಂತ ಕಮರ್ಷಿಯಲ್ ಸ್ಟ್ರೀಟ್ ಆ ರೋಡಲ್ಲಿ ನೀವು ಬಂದ್ರೆ ನಿಮ್ಗೆ ಎಲ್ಲ ಬ್ರಾಂಡೆಡ್ ಬಟ್ಟೆಗಳು ಸಿಗುತ್ತೆ, ಹಾಗೆ ಬ್ರಾಂಡೆಡ್ ಪ್ರಾಡಕ್ಟೇ ನಿಮ್ಗೆ ಸಿಗೋದು. ಇದು ಕಮರ್ಷಿಯಲ್ ಸ್ಟ್ರೀಟ್ ನ ಒಂದು ವಿಶೇಷ. ಯಾಕಂದ್ರೆ ಈ ರೀತಿ ಇನ್ನು ಯಾವುದೇ ಏರಿಯಾದಲ್ಲೂ ಸಹ ನಿಮ್ಗೆ ನೋಡೋದಕ್ಕೆ ಸಿಗೋದಿಲ್ಲ ಈ ನಮ್ಮ ಬೆಂಗಳೂರಲ್ಲಿ. ಈಗ ನಾನು ನೀವು ನೋಡ್ತಾ ಇದ್ದೀರಲ್ಲ, ಈ ಇದೇ ಪ್ಲೇಸ್ ನಾನು ಕೆಲಸ ಮಾಡ್ತಾ ಇದ್ದೆ ಮೊದಲು. ಈಗ ನಾನು ನಿಮ್ಗೆ ತೋರಿಸ್ತಾ ಇರೋದು ಬ್ರಾಂಡೆಡ್ ಬಟ್ಟೆಗಳು ಮತ್ತೆ ಬ್ರಾಂಡೆಡ್ ಪ್ರಾಡಕ್ಟ್ ಸಿಗುವಂತ ಕಮರ್ಷಿಯಲ್ ಏರಿಯಾ. ಇಲ್ಲಿ ಬೇಕಾದ್ರೆ ನೀವು ಪಾರ್ಕಿಂಗ್ ಸಹ ಮಾಡ್ಬೋದು. ನೀವೇನಾದ್ರೂ ಕಮರ್ಷಿಯಲ್ ಸ್ಟ್ರೀಟ್ಗೆ ಬಂದು ಶಾಪಿಂಗ್ ಮಾಡ್ಬೇಕು ಅನ್ನೋ ಹಾಗಿದ್ರೆ ಯಾವುದೇ ಕಾರಣಕ್ಕೂ ಬೆಳಗ್ಗೆ ಮಧ್ಯಾಹ್ನ ಬರಕ್ ಹೋಗ್ಬೇಡಿ. ಯಾಕಂದ್ರೆ ಕಮರ್ಷಿಯಲ್ ಸ್ಟ್ರೀಟ್ ಅಲ್ಲಿ ಶಾಪಿಂಗು ಶುರು ಆಗೋದೆ ಸಂಜೆ ಮೇಲೆ. ಇಲ್ಲಿ ಸಂಜೆ ಮೇಲೆ ಹೆವಿ ಕ್ರೌಡ್ ಇರುತ್ತಾರೆ. ಯಾಕಂದ್ರೆ ಇಲ್ಲಿ ಡೇ ಆಫರ್ ಅಂತ ಬಿಡ್ತಾರೆ. ಈ ಕಮ್ಮಿ ರೇಟ್ಗಳಲ್ಲಿ ನಿಮ್ಗೆ ಆ, ಬಟ್ಟೆಗಳೆಲ್ಲ ಸಿಗುತ್ತೆ, ಎಲ್ಲ ಪ್ರಾಡಕ್ಟ್ಗಳೆಲ್ಲ ಸಿಗುತ್ತೆ. ಸೊ ಆದ್ರಿಂದ ನೀವೇನಾದ್ರೂ ಶಾಪಿಂಗ್ ಬರೋ ಹಾಗಿದ್ರೆ ಸಂಜೆ ಟೈಮಲ್ಲಿ ಬನ್ನಿ.
ಸೊ ನೋಡಿದ್ರಲ್ಲ, ಇದಾಗಿತ್ತು ಶಿವಾಜಿನಗರ ಮತ್ತು ಕಮರ್ಷಿಯಲ್ ಸ್ಟ್ರೀಟ್ನ ಒಂದು ವಿಡಿಯೋ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಜಾಗದಲ್ಲಿ ಮತ್ತೊಮ್ಮೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಾನು ನಿಮ್ಮ ರಜನೀಶ್. ಟಾಟಾ, ಬಾಯ್ ಬಾಯ್.